Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಾನೊಂದು ಬ್ಯೂಟಿಫುಲ್ ಆಗಿರೋ ಬ್ಲೌಸ್ದು ಸ್ಲೀವ್ ಡಿಸೈನು ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ಫಸ್ಟಿಗೆ ಬರುತ್ತೆ. ನೋಡಿ, ನಾನಿಲ್ಲಿ ಸ್ಲೀವ್ ಲೆಂತ್ ತೊಗೊಳ್ತಾ ಇದ್ದೀನಿ ಲೆವೆನ್ ಆ್ಯಂಡ್ ಹಾಫ್ ಇಂಚು. ನಂಗೆ ರೆಡಿ ಟೆನ್ ಇಂಚ್ ಬೇಕು. ನಾನು ಸ್ಲೀವ್ ಡೌನಿಂಗ್ ತೊಗೊಂಡಿದ್ದೀನಿ ತ್ರೀ ಇಂಚಸ್ಗೆ. ಈ ರೀತಿ ನಾನು ಸ್ಲೀವ್ ಅನ್ನೋದು ಕಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಫ್ರಂಟ್ ಶೇಪು ಸಹ ನಾನು ಈ ಒಂದು ಬ್ಲೌಸ್ ಈ ಒಂದು ಸ್ಲೀವಲ್ಲಿ ಕಟ್ ಮಾಡಿದ್ದೀನಿ, ಆಲ್ರೆಡಿ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಇಲ್ಲಿಂದ ನಾನು ಈ ಒಂದು ಇಂಚಿಗೆ ಬೇಡ, ಒನ್ ಆ್ಯಂಡ್ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಹಾಫ್ ಇಂಚ್ ನಮಗಿಲ್ಲಿ ಸ್ಟಿಚಿಂಗ್ ಹೋಗುತ್ತಲ್ಲ, ಸೊ ಹಾಗಾಗಿ ಎರಡೂವರೆ ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡ್ಕೋತೀನಿ. ಇಷ್ಟು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಶೇಪ್ ಈ ಥರ ಶೇಪ್ನ ಡ್ರಾ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಸ್ಲೀವ್ ಡಿಸೈನ್ ಅನ್ನೋದು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ನೀಟಾಗಿ ಅರ್ಥ ಆಗುತ್ತೆ. ನೋಡಿ, ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನನಗೆ ಶೇಪ್ ಅನ್ನೋದು ಈ ರೀತಿ ಬಂದಿದೆ ಸ್ಲೀವ್ದು. ಈಗ ನಾನು ಇದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋತೀನಿ. ಮೇನ್ ಫ್ಯಾಬ್ರಿಕ್ ನಾನು ಆಲ್ರೆಡಿ ಸ್ಲೀವ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ವೀಡಿಯೋನ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಕಲ್ತ್ಕೊಳ್ಳೋರಿಗೆ, ಎಸ್ಪೆಷಲಿ ಲರ್ನರ್ಸ್ಗೆ ನಿಮ್ಗೆ ಅರ್ಥ ಆಗಲ್ಲ. ಸೊ ಹಾಗಾಗಿ ವೀಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಒನ್ಸ್ ಒಂದು ಸಲ ನೋಡಿದ್ಮೇಲೆ ನೀವು ಸಹ ಅದೇ ರೀತಿ ಸ್ಟಿಚ್ ಅನ್ನೋದು ಮಾಡ್ಕೋಬೋದು. ನೋಡಿ, ಈ ರೀತಿ ಎತ್ತಿಟ್ಕೊಳ್ಳಿ. ನೀವು ಕರೆಕ್ಟಾಗಿ ಎದುರು ಬದುರು ಬರೋ ಥರ ಹಾಕ್ಕೊಂಡು ಒಂದು ಗುಂಡು ಪಿನ್ ಹಾಕ್ಕೊಂಡು ಎತ್ತಿಟ್ಕೊಳ್ಳಿ, ಇಲ್ಲಾಂದರೆ ಒಂದೇ ಕಡೆ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈಗ ನೋಡಿ, ನೀಟಾಗಿ ಹಾಫ್ ಇಂಚು ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ಗೆ ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ. ಇಲ್ಲಿ ಬರ್ತಾ ಬರ್ತಾ ಒಂದು ಕಾಲು ಇಂಚಿಗೆ ತಗೊಳ್ಳಿ. ಕಾಲು ಇಂಚಿಗೆ ತೊಗೊಂಡು ನೀವು ಮತ್ತು ಹಾಫ್ ಇಂಚಿಗೆ ಸ್ಟಿಚ್ ಅನ್ನೋದು ಹಾಕ್ಕೋಬೇಕಾಗತ್ತೆ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ಈ ಒಂದು ಶೇಪ್ ಅನ್ನೋದು, ಆ ಕರ್ವ್ ಶೇಪ್ ಕೊಟ್ಟಿದ್ದೀವಲ್ಲ, ಸೊ ಅದು ನೀಟಾಗಿ ನಮಗೆ ಕಾಣಿಸುತ್ತೆ. ಅಲ್ಲಲ್ಲಿ ಕಟ್ ಮಾರ್ಕ್ಸ್ ಅನ್ನೋದು ಇಟ್ಕೊಳ್ಳಿ. ಕಟ್ ಮಾರ್ಕ್ಸ್ ಇಟ್ಕೊಂಡು ನೀವು ಬಟ್ಟೆನ ಟರ್ನ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಆಗಲೇ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ನೀವು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಫಸ್ಟಿಗೆ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಅವ್ರಿಗೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ thank you. ಈ ರೀತಿ ನೀಟಾಗಿ ಸ್ಟಿಚ್ ಅನ್ನೋದು ಮಾಡ್ಕೊಬಿಡಿ. ರೆಡಿ ಸ್ಟಿಚ್ಚು ನೀಟಾಗಿರ್ಬೇಕು, ಫಿನಿಶಿಂಗು ರಿಂಕಲ್ ಬರದೇ ಇರೋ ಥರ ನೀಟಾಗಿ ಸ್ಟಿಚ್ ಅನ್ನೋದು ಹಾಕ್ಕೋಬೇಕು. ಮತ್ತು ನಾನು ನೋಡಿ ಇಲ್ಲಿ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಗೆ ನೀಟಾಗಿ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ.
ಈ ರೀತಿಯಾಗಿ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಇಷ್ಟಾದಮೇಲೆ ನೋಡಿ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಈಗ ನಾನಿಲ್ಲಿ ಒಂದು ಕ್ಯಾನ್ವಾಸಲ್ಲಿ ಡಿಸೈನ್ ಅನ್ನೋದು ಸ್ಟಿಚ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಕ್ಯಾನ್ವಾಸ್ ತೊಗೊಳ್ಳಿ, ಕ್ಯಾನ್ವಾಸ್ನ ಡಬಲ್ ಫೋಲ್ಡಿಂಗಲ್ಲಿ ತೊಗೊಳ್ಳಿ. ಈ ಥರ ಡಬಲ್ ಫೋಲ್ಡಿಂಗ್ ತೊಗೊಂಡು ಈ ರೀತಿ ಇನ್ನೊಂದು ಫೋಲ್ಡ್ ಅನ್ನೋದು ಮಾಡ್ಕೊಳ್ಳಿ. ಇನ್ನೊಂದು ಫೋಲ್ಡ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ತೊಗೋತಾ ಇದ್ದೀನಿ ಸ್ಲೀವ್ ಆ ಒಂದು ಡಿಸೈನ್ಗೆ, ಓಪನ್ ಡಿಸೈನ್ಗೆ ಫೋರ್ ಇಂಚಸ್ಸಷ್ಟು ಉದ್ದ ತೊಗೊಂಡಿದ್ದೀನಿ. ನೀಟಾಗಿ ಈ ರೀತಿ ಡ್ರಾ ಮಾಡ್ಕೋತೀನಿ. ಮತ್ತು ವಿಡ್ತ್ ತೊಗೊಳ್ತಾ ಇದ್ದೀನಿ ನಾನು ಒಂದು ಇಂಚಷ್ಟು. ಸೊ ಇಲ್ಲಿ ಮಿಡ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಮಿಡ್ಲಿಗೆ ಮಾರ್ಕ್ ಮಾಡ್ಕೊಂಡ್ಮೇಲೆ ನೀಟಾಗಿ ಈ ರೀತಿ ಶೇಪ್ ಅನ್ನೋದು ಕೊಡಿ. ಈ ರೀತಿ ಶೇಪ್ ಅನ್ನೋದು ಕೊಡಿ. ಅದನ್ನು ಕರೆಕ್ಟಾಗಿ ಈ ಥರ ಮಿಡ್ಲಿಗೆ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಎರಡು ಸ್ಲೀವ್ಸ್ಗೂ ನಿಮಗೆ ಡಿಸೈನು ನೀಟಾಗಿ ಒಂದೇ ಸಲ ಬರುತ್ತೆ. ಸೊ ಎಕ್ಸ್ಟ್ರಾ ನಾನೊಂದು ಮುಕ್ಕಾಲು ಇಂಚಷ್ಟು ಎಕ್ಸ್ಟ್ರಾ ಬಿಟ್ಟು ಕ್ಯಾನ್ವಾಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಬರ್ತದೆ ನಿಮಗೆ ವಿಡ್ತ್ ಅನ್ನೋದು ಈ ರೀತಿ. ಈಗ ಇದನ್ನು ನಾನು ಕ್ಲಾತ್ ಮೇಲಿಟ್ಟು ಐರನ್ ಅನ್ನೋದು ಮಾಡ್ಕೋತೀನಿ ಲೈನಿಂಗ್ ಮೇಲೆ. ಸೊ ನಾನು ಐರನ್ ಮಾಡ್ಕೊಂಡಿದ್ದಾಯಿತು. ಈಗ ಸುತ್ತು ನೀವೊಂದು ಕಾಲು ಇಂಚಷ್ಟು ಇಲ್ಲ ಹಾಫ್ ಇಂಚಷ್ಟು ಕ್ಲಾತನ್ನು ಬಿಟ್ಟು ಉಳಿದಿದ್ದನ್ನೆಲ್ಲ ನೀಟಾಗಿ ಈ ರೀತಿ ಕಟ್ ಮಾಡ್ಕೋತೀನಿ. ಅಲ್ಲಲ್ಲಿ ಕಟ್ ಮಾರ್ಕ್ಸ್ ಇಟ್ಕೊಂಡು ಈ ಒಂದು ಬಟ್ಟೆನ ಕ್ಯಾನ್ವಾಸ್ ಮೇಲೆ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಅನ್ನೋದು ಮಾಡ್ಕೋತೀನಿ ನಾನು. ನೀವು ಕಟ್ ಮಾರ್ಕ್ಸ್ ಇಟ್ಕೊಳ್ದೇನೂ ಸ್ಟಿಚ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೊ ಬಟ್ಟೆ ಒಂಚೂರು ರಿಂಕಲ್ ಬರ್ಬೋದು ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಆಗಲ್ಲ. ಈ ರೀತಿ ನೀಟಾಗಿ ಸ್ಟಿಚ್ ಅನ್ನೋದು ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ಈಗ ನಾನು ಇದನ್ನ ಕರೆಕ್ಟಾಗಿ ಮಿಡ್ಲಿಗೆ ಫೋಲ್ಡ್ ಮಾಡ್ಕೋತೀನಿ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಇಲ್ಲೂ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಲ್ಲ. ಸೊ ಇಲ್ಲಿಂದ ನಾನು ಟೂ ಇಂಚಸ್ ಅಷ್ಟು ಮಾರ್ಕ್ ಮಾಡಿಕೊಂಡು ಅದ್ರ ಅದಕ್ಕಿಂತ ಮೇಲಕ್ಕೆ ನಾನು ಇದನ್ನು ಸ್ಟಿಚ್ಚಿಂಗ್ ಅನ್ನೋದು ಮಾಡ್ಕೋತೀನಿ. ನೀವೊಂದು ಗುಂಡು ಪಿನ್ ಹಾಕ್ಕೊಂಡು ನೀಟಾಗಿ ಅದು ಜರಗದೆ ಇರಲಿ, ಗುಂಡು ಪಿನ್ ಹಾಕ್ಕೊಂಡು ನೀಟಾಗಿ ಸ್ಟಿಚ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನೀಟಾಗಿ ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬರಬಾರ್ದು, ಕ್ಯಾನ್ವಾಸ್ ಪಕ್ಕನೇ ನೀಟಾಗಿ ಸ್ಟಿಚಿಂಗ್ ಅನ್ನೋದು ಹಾಕ್ಕೋಬೇಕು. ನಾನಿಲ್ಲಿ ಡಬಲ್ ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ಸೊ ನಿಮಗೆ ಸಿಂಗಲ್ ಸ್ಟಿಚ್ ಸಾಕು ಅಂದರೆ ಸಿಂಗಲ್ ಸ್ಟಿಚ್ಚೇ ಮಾಡ್ಕೊಳ್ಳಿ. ನಾನಿಲ್ಲಿ ಡಬಲ್ ಸ್ಟಿಚ್ ಮಾಡಿಕೊಂಡು ನೀಟಾಗಿ ಈ ರೀತಿ ದಾರ ಎಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆಗಿಂದಾಗೆ ದಾರ ಕಟ್ ಮಾಡಿಕೊಂಡ್ರೆ ನೀವು ಫಿನಿಶಿಂಗ್ ನೀಟಾಗಿ ಬರೋದು. ಸೊ ಹಾಗಾಗಿ ನೀವು ದಾರ ಕಟ್ ಮಾಡ್ಕೊಳ್ಳೇಬೇಕು. ಎಲ್ಲಿಂದ ಅಲ್ಲಲ್ಲೇ ನೀವು ದಾರ ಬಿಟ್ಟರೆ ನಿಮಗೆ ಫಿನಿಶಿಂಗ್ ನೀಟಾಗಿರಲ್ಲ. ಸೊ ಬ್ಲೌಸು ಅಷ್ಟೇ ನೀಟಾಗಿ ಫಿನಿಶಿಂಗ್ ಬರಲ್ಲ. ಈ ರೀತಿ ನೋಡಿ, ಒಳಗಡೆ ಒಂದು ಕಾಲು ಇಂಚಷ್ಟು ಮಾರ್ಜಿನ್ ಬಿಟ್ಟು ಉಳಿದಿದ್ದ ಕ್ಲಾತ್ನೆಲ್ಲ ಕಟ್ ಮಾಡಿದೆ. ನೀವು ಇಲ್ಲಿ ಜಾಸ್ತಿ ಕ್ಲಾತ್ ಬಟ್ಟೆ ಬಿಟ್ಟರೆ ನಿಮಗೆ ನೀಟಾಗಿ ಟರ್ನ್ ಆಗಲ್ಲ, ಈ ಒಂದು ಶೇಪ್ ಅನ್ನೋದು ನೀಟಾಗಿ ಬರಲ್ಲ. ಸೊ ಹಾಗಾಗಿ ನೀವೊಂದು ಕಾಲು ಇಂಚಷ್ಟು ಬಿಟ್ಟರೆ ಸಾಕು. ನಾನು ನೀಟಾಗಿ ಕಟ್ ಮಾರ್ಕ್ಸ್ ಅನ್ನೋದು ಇಟ್ಕೊಂಡೆ ನೋಡಿ, ಈ ಥರ ಪ್ರೆಸ್ ಮಾಡ್ಕೋತೀನಿ. ಇದು ಫಸ್ಟಿಗೆ ನೀಟಾಗಿ ಟರ್ನ್ ಆಗುತ್ತೆ ಪ್ರೆಸ್ ಮಾಡಿಕೊಂಡ್ರೆ. ಈ ರೀತಿಯಾಗಿ ನೀಟಾಗಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಕೈಯಲ್ಲಿ ನಾವು ಯಾವ ಎಷ್ಟು ನೀಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಅಷ್ಟು ನೀಟಾಗಿ ಬರುತ್ತೆ ಈ ಒಂದು ಶೇಪ್ ಅನ್ನೋದು. ತುಂಬ ಬಟ್ಟೆನ ಎಳಿಬೇಡಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನಮಗೆ ಒಂದು ಶೇಪ್ ಅಂತ. ಅದ್ರ ಮೇಲೆ ನೀವು ಕರೆಕ್ಟಾಗಿ ಸ್ಟಿಚ್ ಅನ್ನೋದು ಕರೆಕ್ಟಾಗಿ ಬರಬೇಕು. ನೀಟಾಗಿ ಸ್ಟಿಚ್ ಅನ್ನೋದು ಹಾಕ್ಕೊಳ್ತಾ ಬರಬೇಕು. ಬಟ್ಟೆ ರಿಂಕಲ್ ಬರಬಾರ್ದು. ನೋಡಿಕೊಂಡು ನೀಟಾಗಿ ಕ್ಲಾತ್ನ ಸೆಟ್ ಮಾಡಿಕೊಂಡು ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ. ನೋಡಿ ನೀಟಾಗಿ ಸ್ಟಿಚ್ ಅನ್ನೋದು ಹಾಕ್ಕೊಂಡೆ ನಾನು. ಈಗ ನಾನು ಸ್ಯಾರಿ ಕ್ಲಾತ್ ಇದು ಸ್ಯಾರಿದು. ಸೊ ಸ್ಯಾರಿ ಕ್ಲಾತಿಗೆ ನಾನು ನೀಟಾಗಿ ಫ್ರಿಲ್ಸ್ ಅನ್ನೋದು ಕೊಡಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಬ್ಲೂ ಕಲರ್ ದಾರ ಚೇಂಜ್ ಮಾಡಿಕೊಂಡೆ. ಸೊ ಇದು ಪಿಂಕ್ ಇತ್ತಲ್ಲ, ಪಿಂಕು ಇಷ್ಟು ಹೈಲೈಟಾಗಿ ಕಾಣಿಸುತ್ತೆ ಅಂತ ನಾನು ಬ್ಲೂ ಕಲರ್ ದಾರಕ್ಕೆ ಚೇಂಜ್ ಮಾಡಿಕೊಂಡೆ. ಈ ರೀತಿ ನೀಟಾಗಿ ಹಾಫ್ ಹಾಫ್ ಇಂಚಿಗೆ ಸ್ಟಿಚ್ ಅನ್ನೋದು ಇಟ್ಕೊಳ್ತಾ ಹೋಗಬೇಕಾಗತ್ತೆ. ಈ ಕಡೆಯೂ ಸಹ ಅದೇ ರೀತಿ ಸ್ಟಿಚ್ ಅನ್ನೋದು ಇಟ್ಕೊಳ್ಳಿ. ನಾನು ಆ್ಯಕ್ಚುಲಿ ಇದು ಆಪೋಸಿಟಲ್ಲಿ ಸ್ಟಿಚ್ ಮಾಡೋಣ ಅಂದ್ಕೊಂಡೆ, ಸೊ ಅದೇನೋ ಚೆನ್ನಾಗಿ ಕಾಣಲಿಲ್ಲ. ಸೊ ಹಾಗಾಗಿ ನಾನು ಸ್ಟ್ರೈಟಾಗಿ ಸ್ಟಿಚಿಂಗ್ ಅನ್ನೋದು ಹಾಕ್ಕೋತಾ ಇದ್ದೀನಿ ಫ್ರಿಲ್ಸ್ನ. ನೋಡಿ ನೀಟಾಗಿ ಫ್ರಿಲ್ಸ್ನ ಅದೇ ರೀತಿ ಇಟ್ಕೊಂಡು ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ.
ಎರಡೂ ಕಡೆ ಇದೇ ರೀತಿ ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಫ್ರಿಲ್ಸ್ ಅನ್ನೋದು ಕೂತಿದೆ. ಈಗ ನಾನು ಇದನ್ನಿಲ್ಲಿ ಈ ರೀತಿಯಾಗಿ ಸ್ಟಿಚ್ ಅನ್ನೋದು ಮಾಡ್ಕೋತೀನಿ. ಇದು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಸ್ಲೀವ್ ಡಿಸೈನು. ಒಂದು ಸಲ ಟ್ರೈ ಮಾಡಿ ನೋಡಿ. ಮಾರ್ಕ್ ಪೀಸ್ ತೊಗೊಂಡು ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನಮಗೆ ಎಕ್ಸ್ಟ್ರಾ ಎಷ್ಟು ಬೇಕು ಅಂತ ಒಂದು ಅಂದಾಜು ಬರುತ್ತೆ. ಸೊ ಹಾಗಾಗಿ ಮಾರ್ಕ್ ಮಾಡಿಕೊಂಡು ಉಳಿದಿದ್ದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡೆ. ಈಗ ಲೈನಿಂಗ್ ಮೇಲಿಟ್ಟು ಸುತ್ತು ಸ್ಟಿಚ್ ಅನ್ನೋದು ಮಾಡ್ಕೋತಾ ಇದ್ದೀನಿ. ನೋಡಿ ಈ ರೀತಿ ನೀಟಾಗಿ ಲೈನಿಂಗ್ ಮೇಲಿಟ್ಟು ನಾನು ಸ್ಟಿಚ್ ಅನ್ನೋದು ಹಾಕ್ಕೊಂಡೆ. ಈಗ ನೀಟಾಗಿ ಲೆವೆಲಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ನಾನು ಸುತ್ತು ಓವರ್ಲಾಕ್ ಮಾಡ್ಕೋತೀನಿ. ನೋಡಿ ಓವರ್ಲಾಕ್ ಮಾಡ್ಕೊಂಡ್ಮೇಲೆ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನಾನೀಗ ಇದನ್ನು ಈ ರೀತಿಯಾಗಿ ಇಟ್ಟು ಸ್ಟಿಚ್ ಅನ್ನೋದು ಮಾಡ್ಕೋತೀನಿ. ಕರೆಕ್ಟಾಗಿದೆಯಾ ಮಿಡ್ಲಿಗೆ ಅಂತ ಕರೆಕ್ಟಾಗಿ ನೋಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನೀಟಾಗಿ ಗುಂಡು ಪಿನ್ ಹಾಕ್ಕೊಂಡು ಜರುಗ್ಬಿಡುತ್ತೆ. ಸೊ ಹಾಗಾಗಿ ಗುಂಡು ಪಿನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಈ ರೀತಿ ಸ್ಟಿಚ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ನೀವು ಈಗಾಗಲೇ ಸ್ಟಿಚ್ ಹಾಕಿದ್ದೀರಲ್ಲ, ಅದೇ ಸ್ಟಿಚ್ ಮೇಲೆ ಸ್ಟಿಚ್ ಬರೋ ಥರ ಹಾಕ್ಕೊಳ್ಳಿ. ನೋಡಿ ಸ್ಟಿಚ್ ಮಾಡಿದ್ದು ಮುಗೀತು. ಈಗ ನಾನು ಇದಕ್ಕೆ ಲೇಸ್ ಅನ್ನೋದು ಅಟ್ಯಾಚ್ ಮಾಡ್ತೀನಿ. ನೋಡಿ ಈ ಥರ ನನಗೆ ನನಗೆ ಗೋಲ್ಡ್ ಲೇಸ್ ಅಷ್ಟು ಇಷ್ಟ ಆಗಿಲ್ಲ. ಸೊ ನಾನು ಈ ಥರ ಲೇಸ್ನ ಅಟ್ಯಾಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ನಾನು ಈ ಒಂದು ಪ್ಯಾಚ್ ವರ್ಕ್ ಹತ್ರ ನಾನು ಸ್ಟಿಚ್ ಅನ್ನೋದು ಮಾಡ್ಕೋತೀನಿ. ನೀಟಾಗಿ ಕರೆಕ್ಟಾಗಿ ನೀವು ಯಾವ ಶೇಪಲ್ಲಿ ಈ ಒಂದು ಪ್ಯಾಚನ್ನ ಕೊಟ್ಟಿದ್ದೀರೋ ಅದೇ ಶೇಪಲ್ಲಿ ನೀಟಾಗಿ ಸ್ಟಿಚ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ಟರ್ನಿಂಗ್ಸಲ್ಲೂ ಅಷ್ಟೇ ನೀಡನ್ನ ಕೆಳಗೆ ಇಳಿಸಿ ಬಟ್ಟೆನ ಟರ್ನ್ ಮಾಡ್ಕೋಬೇಕು. ನೀಡನ್ನ ಮೇಲೆ ಕೆತ್ಕೊಂಡು ನೀವು ಟರ್ನ್ ಮಾಡಿದ್ದೆ ಆದರೆ ಸೊ ನಿಮಗಲ್ಲಿ ಶೇಪ್ ಅನ್ನೋದು ಹಾಳಾಗುತ್ತೆ. ಹಾಗಾಗಿ ನೀಡನ್ನ ನೀಟಾಗಿ ಕೆಳಗಡೆ ಬಿಟ್ಟು ನೀವು ಬಟ್ಟೆ ಒಳಗಡೆ ಬಟ್ಟೆನ ಟರ್ನ್ ಮಾಡ್ಕೋಬೇಕಾಗತ್ತೆ. ಎಕ್ಸ್ಟ್ರಾ ಇರೋ ಲೇಸ್ನ ಕಟ್ ಮಾಡ್ಕೊಂಡು ನೀಟಾಗಿ ಇಲ್ಲಿ ಫಿನಿಶ್ ಮಾಡ್ಕೊಳ್ಳಿ ಈ ರೀತಿ. ಇಷ್ಟಾದಮೇಲೆ ನಾನು ಈ ಕಡೆ ಎಡ್ಜಿಗೂ ಲಾಸ್ಟಿಗೆ ಒಂದು ಸ್ಟಿಚ್ ಅನ್ನೋದು ಹಾಕ್ಕೊಳ್ತಾ ಇದ್ದೀನಿ.
ಲೇಸ್ ಫೋಲ್ಡ್ ಆಗಬಾರ್ದು, ನೀಟಾಗಿ ಸ್ಟಿಚಿಂಗ್ ಅನ್ನೋದು ಹಾಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ನಿಮಗೆ ಈ ಪ್ಲೇಸಲ್ಲಿ ನೀವು ಲೇಸ್ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಲೇಸ್ ಹಾಕಿಲ್ಲ ಅಂದ್ರೂ ಚೆನ್ನಾಗೇ ಕಾಣಿಸುತ್ತೆ ಈ ಒಂದು ಸ್ಲೀವ್ ಡಿಸೈನು. ನೋಡಿ, ಇಷ್ಟಾದಮೇಲೆ ನಾನೀಗ ಬಾಟಮ್ಗೂ ಸ್ಲೀವ್ ಬಾಟಮ್ಗೂ ನಾನು ಲೇಸ್ ಅನ್ನೋದು ಅಟ್ಯಾಚ್ ಮಾಡ್ತೀನಿ. ಈ ಒಂದು ಲೇಸು ಕಲರು ಹೋಗಲ್ಲ ಮತ್ತು ಚುಚ್ಚೋದು ಇಲ್ಲ, ನೀಟಾಗಿರುತ್ತೆ ಈ ಒಂದು ಲೇಸು. ಈ ಥರದ್ದು ನಿಮಗೆ ಶಾಪಲ್ಲಿ ಸಿಗುತ್ತೆ, ಸ್ಮೂತಾಗೂ ಇರುತ್ತೆ ಈ ಒಂದು ಲೇಸು. ನನಗೆ ಇದರಲ್ಲಿ ಈ ಬ್ಲೌಸ್ ಪೀಸಲ್ಲಿ ಫ್ಲವರ್ ಕಲರ್ಸ್ ಇದಾವಲ್ಲ, ಸೊ ಅದೇ ಕಲರ್ಗೆ ಮ್ಯಾಚ್ ಆಗ್ತಿತ್ತು ಈ ಲೇಸು. ಸೊ ಹಾಗಾಗಿ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು ಈ ಒಂದು ಲೇಸ್ ಡಿಸೈನು ಕೂಡ. ಈ ರೀತಿ ನೀಟಾಗಿ ಸ್ಟಿಚ್ ಅನ್ನೋದು ಮಾಡ್ಕೊಳ್ಳಿ. ಲೈಕ್ ಕೊಟ್ಟಿಲ್ಲ ಅಂದರೆ ಈಗಲೇ ಒಂದು ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಹತ್ರ ಸೆಟ್ ಮಾಡಿ. ನೋಡಿ ಈ ಒಂದು ಸ್ಲೀವ್ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ನಾನೀಗ ಮಿಡ್ಲಲ್ಲಿ ಗ್ಲೂ ಯೂಸ್ ಮಾಡಿಕೊಂಡು ಸ್ಟೋನ್ಸ್ನ ಅಂಟಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಈ ಒಂದು ಸ್ಟೋನ್ಸ್ ಅಂಟಿಸೋದ್ರಿಂದ. ನೋಡಿ ಈ ಥರ ಸ್ಟೋನ್ ಅಂಟ್ಕೊ ಅಂಟಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಲುಕ್ ಅನ್ನೋದು ಬರುತ್ತೆ. ಸೊ ಇದು ಅಷ್ಟೇ, ನಿಮಗೆ ಬೇಕಾದ್ರೆ ಅಂಟಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ನಿಮ್ಮ ಚಾಯ್ಸು. ಒಂದು ಸಲ ಅಂಟಿಸಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಲುಕ್ಕು ಅಂತ, ತುಂಬಾ ಗ್ರ್ಯಾಂಡ್ ಲುಕ್ಕು ಕಾಣಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಒಂದು ಸ್ಲೀವ್ ಡಿಸೈನ್ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you thank you for watching.